ಇಲ್ಲಿ ಔಟ್ ಆಫ್ ಕಂಟ್ರಿ ಒಳಗೆ ಇದ್ದಂಥದ್ದು ಸ್ಪೆಷಾಲಿಟಿ ಇಲ್ಲಿ ಏನಿಲ್ಲ. ನಮ್ಮ ಇಂಡ್ಯಾದಾಗನ ಏನು ಬೇಕಾ ಎಲ್ಲ ಉತ್ಪನ್ನ ಆಗುವಂಥದ್ದು ಇಂಡ್ಯಾದಾಗನ ರೀ.
ಸರ್, ರಾಜ್ಯದ ಎರಡನೇ ದೊಡ್ಡ ನಗರ ಹುಬ್ಳಿ ಧಾರವಾಡ, ಹೌದಾ? ಉತ್ತರ Karnataka ದ ಹೆಬ್ಬಾಗಿಲು ಹುಬ್ಳಿ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಈಗ ಮೊದಲಿನ ಹುಬ್ಳಿಗೂ ಈಗಿನ ಹುಬ್ಳಿಗೂ ಅಜಗಜಾಂತರ ವ್ಯತ್ಯಾಸ ಆಗಿದೆ. ಅದೆಲ್ಲ ನಾವು ನೋಡ್ತಾ ಇದ್ದೀವಿ.
ಕಳಪೆ ಕಾಮಗಾರಿ, ಮೇಂಟೆನೆನ್ಸ್ ಇಲ್ಲ ಏನ್ರಿ, ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡೋದು, ರೊಕ್ಕ ತಿನ್ನೋದು, ಕುಂತ್ಬಿಡೋದು ಏನ್ರಿ, ಸಿಸ್ಟಮೆಟಿಕ್ ಇಲ್ಲ. ಇದು ನಮ್ಮ ವಿಚಾರ.
ಈ ಒಂದು ಪಬ್ಲಿಕ್ ಕೂಡ ಒಂದು ಅವೇರ್ನೆಸ್ ಇರಬೇಕು. ಅಂದಾಗ ಮಾತ್ರ ನಮ್ಮ ಗಾರ್ಡನ್ ಆಗಿರ್ಬೋದು, ನಮ್ಮ ಕೆರೆಗಳಾಗಿರ್ಬೋದು, ಅವೆಲ್ಲ ಉದ್ಧಾರ ಆಗ್ತವೆ.
ಹರಿ ಓಂ ಹರಿ ಓಂ.
ಹರಿಯೋ ಜೈ ಶ್ರೀರಾಮ್.
ತೋಳನ ಕೆರೆಗೆ ನಾವು ಬರಾಕತ್ತೀಗ ನಮ್ಮ ಮಿತ್ರ ಬರಾಕತ್ತಾರ. ಹನ್ನೆರಡು ವರ್ಷ ಇದು ಇನ್ನೂ ತೋಳನ ಕೆರೆ ಆಗಿದ್ದಿಲ್ಲ ಅಂತ್ರಿ, ಅವಾಗಿಂದ ಬರಾಕತ್ತಾರ. ಇಲ್ಲಿ ಸವಲತ್ತುಗಳನ್ನೆಲ್ಲ ನೋಡಿದ್ರೆ ಭಾರಿ ಒಳ್ಳೆ ರೀತಿಯಿಂದ ಮಾಡ್ರ. ಈಗ ನಾವೆಲ್ಲ ಔಟ್ ಆಫ್ ಕಂಟ್ರಿಗೆ ಎಲ್ಲ ಇಲ್ಲಿ ಡಾಕ್ಟರ್ಸ್, ಇಂಜಿನಿಯರ್ಸ್, ಚಲೋ ಚಲೋ ಇದು ಮೆಡಿಕಲ್ ರಿಪ್ರೆಸೆಂಟೇಟಿವ್ ಎಲ್ಲ ಅಧಿಕಾರಿಗಳು ಬರ್ತಾರೆ ಇಲ್ಲಿ ಔಟ್ ಆಫ್ ಕಂಟ್ರಿಗೆ ಹೋಗಿ ಬಂದವರು. ಇಲ್ಲಿ ಔಟ್ ಆಫ್ ಕಂಟ್ರಿ ಒಳಗೆ ಇದ್ದಂಥದ್ದು ಸ್ಪೆಷಾಲಿಟಿ ಇಲ್ಲಿ ಏನಿಲ್ಲ. ನಮ್ಮ ಇಂಡ್ಯಾದಾಗನ ಏನು ಬೇಕಾ ಎಲ್ಲ ಉತ್ಪನ್ನ ಆಗುವಂಥದ್ದು ಇಂಡ್ಯಾದಾಗನ ರೀ. ಥೈಲ್ಯಾಂಡ್ದೊಳಗೆ ಮತ್ತು ಸಿಂಗಾಪುರದೊಳಗೆ ಒಂದೊಂದು ಕ್ರಿಮಿ ಕೀಟಗಳು, ಒಂದು ಇರ್ಬಿ ಸಾವಿರಾರು ಗಟ್ಟಲೆ ಲಕ್ಷ ಗಟ್ಟಲೆ ಇರ್ಬಿ ತಯಾರು ಮಾಡೋರು ಇದ್ರೊಳಗೆ ಗಾರ್ಡನ್ದೊಳಗೆ ಇಟ್ಟಾರ. ಆ ಗಾರ್ಡನ್ದೊಳಗೆ ನಾವು ಅಲ್ಲಿ ಒಂದು ವಾರ ಇದ್ರೆ, ಸಿಂಗಾಪುರದಾಗ ಒಂದು ವಾರ ಇದ್ರೆ ಮತ್ತು ಇದ್ರಾಗ ಒಂದು ವಾರ ಇದ್ರೆ, ಇಲ್ಲಿ ನಮ್ಮ ಹುಬ್ಳಿ ಧಾರವಾಡದೊಳಗೆ ನಮ್ಮ ಇಂಡ್ಯಾದೊಳಗೆ ಇಲ್ಲೆಲ್ಲ ಕ್ಲೀನ್ ಮಾಡೋರು ನಮ್ಮ ಎದುರುಗಡೆ ಕಾಣಿಸ್ತಾರೆ. ಅಲ್ಲಿ ಯಾವಾಗ ಕ್ಲೀನ್ ಮಾಡ್ತಾರೋ, ಯಾವಾಗ ಗಿಡದ ಹೂವು ಅಳ ಅರಳ್ತೈತೋ, ಯಾವಾಗ ಅದು ಒಣಗ್ತೈತೋ ಅನ್ನೋದಾಗ ಗೊತ್ತಾಗೋದಿಲ್ಲ ಅಲ್ಲಿ. ಹಂಗೆ ಕ್ಲೀನಿಂಗ್ ಸ್ಪೆಷಾಲಿಟಿ ಆ ಊರೊಳಗೆ ಹಂಗೈತೆ. ನಮ್ಮ ಊರಾಗ ಯಾಕೆ ಅದಿಲ್ಲ? ನಮ್ಮ ಕಡೆನೂ ಮಿನಿಸ್ಟರ್ ಅದಾರ, ನಮ್ಮ ಕಡೆನೂ ಇದಾರ, ನಮ್ಮ ಹುಬ್ಬಳ್ಳಿ ಧಾರವಾಡದವ್ರು ಅದಾರ ಎಲ್ಲರೂ. ಪ್ರಹ್ಲಾದ್ ಜೋಶಿ ಇರ್ಬೋದು, ಜಗದೀಶ್ ಶೆಟ್ಟರ್ ಇರ್ಬೋದು, ಆಮೇಲೆ ಇವರು ಇನ್ನು ಉಳಿದ ಅಧಿಕಾರಿಗಳು ಏನು ಅದಾರಲ್ಲ ಎಲ್ಲರೂ ಅದಾರ. ಅರವಿಂದ್ ಬೆಲ್ಲದವರು, ಹಾಂ ಅಬ್ಬಯ್ಯ ಅವರು, ಇವ್ರೆಲ್ಲಾರು ಅದಾರ. ಆಮೇಲೆ ಇನ್ನು ಉಳಿದ ಕಾರ್ಪೊರೇಟರ್ ಅಂದಾರಲ್ಲ ಅವರು ಅದಾರ. ಕೆಲವೊಬ್ಬರು ಕಾರ್ಪೊರೇಟ್ರ್ ಕುಂತಲ್ಲೇ ಕುಂತ ಕಡ್ಡಿ ಆಡಿಸಿರ್ತಾರೆ, ಕೆಲವೊಬ್ಬರು ಮಂದಿ ಸ್ಪಾಟ್ನಾಗ ಬಂದು ಕೆಲಸ ಮಾಡ್ತಿರ್ತಾರೆ. ಹಂಗೆ ಈಗ ನಾನು ನಂದಿನಗರದ ನಿವಾಸಿ. ನಮ್ಮ ಏರಿಯಾದಾಗ ಡ್ರೈನೇಜ್ ಸಿಸ್ಟಮ್ ಹಾಳಾಗಿ ಈಗ ಎರಡು ಮೂರು ವರ್ಷ ಆತ್ರಿ ನಾ ಅಲ್ಲೊಂದು ಮನೆ ತೊಗೊಂಡು. ಹಾಳ ಅಲ್ಲಿ ಹೋದಾಗಿನ ಸುಟ್ಟು ನಾವು ಏನು ಕೆಲಸ ಮಾಡೋದಲ್ಲ, ಗಾರ್ಡನ್ ಕ್ಲೀನ್ ಮಾಡ್ಸಸ್ರಿ, ಆ ಡ್ರೈನೇಜ್ ಕ್ಲೀನ್ ಮಾಡ್ಸ್ರಿ, ಇದ ಒಂದ ಹೇಳ್ಕೊಂತ ಬಂದೇವಿ ನಾವು, ಮತ್ತೊಂದು ಏನು ಕೆಲಸನ ಹೇಳಿಲ್ಲ. ಯಾ ಈಗ ಎಮ್ ಎಲ್ ಎ ಆತ, ಕಾರ್ಪೊರೇಟ್ರಿಗೆ ಆತ, ಆಮೇಲೆ ಆ ಇದ್ದ ಏರಿಯಾದೊಳಗೆ ಅಧಿಕಾರಿಗಳು ಆತ, ಜೂನಲ್ ಸೆವೆನ್ದವರು ಏನು ಇದನ್ನು ಮಾಡೋದಿಲ್ಲ. ನಮ್ಮ ಏರಿಯಾದಾಗ ಒಂದು ಸದ್ಗುರು ಕೃಪಾ ಅಂತ ಒಂದು ಸದ್ಗುರುದು ಒಂದು ಕಾರ್ಯಕ್ರಮ ಮಾಡಕತ್ತಾರ. ಆ ಕಾರ್ಯಕ್ರಮಕ್ಕೆ ಮೊನ್ನೆ ಜೋ ಪ್ರಹ್ಲಾದ್ ಜೋಶಿ ಸರ್ಗೆ, ಅಬ್ಬಯ್ಯ ಸರ್ಗೆ, ನಿನ್ನೆ ಸಂತೋಷ್ ಲಾಡ್ ಅವ್ರಿಗೆ, ಇನ್ನುಳಿದ ಅಧಿಕಾರಿಗಳಿಗೆ, ಎಲ್ಲ ಕಮಿಷನರ್ಗೆ ಎಲ್ಲ ಕರೆದು ಇದನ್ನು ಮಾಡ್ಯಾರ ಹೇಳ್ಯಾರ. ನಾಲ್ಕನೇ ತಾರೀಕಿಗೆ ಇಲ್ಲಿ ಅನಂತ ಗ್ರ್ಯಾಂಡ್ದೊಳಗೆ ದೊಡ್ಡ ಕಾರ್ಯಕ್ರಮ ಐತಿ ಸದ್ಗುರುದು ಇದ್ರದ್ದು. ಅವ್ರು ಏಳು ಗಂಟೆಗೆ ಇಲ್ಲಿ ಬಂದು ಹತ್ತು ಗಂಟೆ ಮಟ್ಟ ಇಲ್ಲೆಲ್ಲ ಇಡೀ ಹುಬ್ಳಿನ ಒಂದು ನೂರ ಅರವತ್ತೆರಡು ಸ್ಪಾಟ್ದೊಳಗೆ ಅವರು ಕ್ಲೀನಿಂಗ್ ಕಾರ್ಯಕ್ರಮ ಅದ ಐತಿ. ಆ ಇವರು ಕಮಿಷನರ್ಗೆ ಕರೆದು ಅದ್ರಿಗೆ ಎಲ್ಲರಿಗೆ ಒಂದು ಹದಿನೈದು ಸಾವಿರ ಕಸಬರಿಗೆ ಕೇಳ್ಯಾರ. ಅವ್ರಿಗೆ ಕೊಡುವಂಥ ಸಲಿಕೆ, ಗುದ್ಲಿ, ಇನ್ನು ಉಳಿದ ಆಯುಧಗಳನ್ನೆಲ್ಲ ಕೇಳ್ಯಾರ ಅವರು. ಇವ್ರೇನು ಸರಬರಾಜು ಮಾಡ್ತಾರೋ ಇಲ್ಲೋ ಅನ್ನೋದು ನಾನು ಕಾದು ನೋಡ್ಬೇಕಾಗೈತಿ. ಈಗ ಅದನ್ನು ಅವ್ರಿಗೆ ಸ್ಪಾಟ್ ಹೇಳ್ಯಾರ, ಇಂಥ ಸ್ಪಾಟ್ದಾಗ ಕೊಡ್ರಿ ಅಂತಂದು. ನಾಲ್ಕನೇ ತಾರೀಕಿಗೆ ಎಲ್ಲರೂ ಬರ್ತಾರೆ. ಆಮೇಲೆ ಜ ಇವರು ಪ್ರಹ್ಲಾದ್ ಜೋಶಿ ಸರ್ಗೆ ಅವರು ಏಳು ಗಾಡಿ ಟ್ರೈನ್ ಬಿಡಂತ ಹೇಳ್ಯಾರ. ಇದರಲ್ಲಿಂದ ಬಾಂಬೆ, ಸೊಲ್ಲಾಪುರ ಇಲ್ಲಿಂದ ಟ್ರೈನ್ ಬಿಡಕ್ಕೆ ಹೇಳ್ಯಾರ. ಅವರು ಟ್ರೈನು ವ್ಯವಸ್ಥೆ ಮಾಡಿದಾರೆ. ಇದೆಲ್ಲ ಮಾಡೋಕೆ ಇವರು ಸದ್ಗುರು ಕೃಪಾದವ್ರು ಕೇಳಿದ್ದು ಯಾವುದು ಪುಗ್ಸಟ್ಟಿ ಕೇಳಿಲ್ಲ. ಅವರು ನಮ್ಮ ವರ್ಕರ್ ಏನು ಬರ್ತಾರಲ್ಲ, ನಮ್ಮ ವರ್ಕರಿಗೆ ಒಂದು ಗ್ಲಾಸ್ ನೀರು ಕೊಡಬೇಡ್ರಿ ನೀವು, ಅವ್ರಿಗೆ ಸಲ್ಕೆ ಗುದ್ಲಿ ಕಸಬರಿಗೆ ಕೊಟ್ಟರೆ ಎಲ್ಲ ಇಡೀ ನಿಮ್ಮ ಹುಬ್ಬಳ್ಳಿ ಹುಬ್ಬಳ್ಳಿ ಧಾರವಾಡ ಒಂದು ನೂರ ಅರವತ್ತೆರಡು ಸ್ಪಾಟ್ ಅವರೆಲ್ಲ ಕ್ಲೀನ್ ಮಾಡಿ ಹೋಗ್ತಾರೆ ಅಂತಂದು ಎಲ್ಲ ಹೇಳ್ಯಾದಾರ. ಇವರು ನಮ್ಮ ಕಮಿಷನರ್ ಸಾಹೇಬ್ರು ಹದಿನೈದು ಸಾವಿರ ಮಂದಿದು ಊಟದ ವ್ಯವಸ್ಥೆ ಮಾಡ್ತೇನೆ ರೀ ಅಂದ್ರೆ, ನೀವೇನು ಬ್ಯಾಡ್ರಿಪ್ಪ, ಹದಿನೈದು ಸಾವಿರ ಕ ಕಸಬರಿಗೆ ಕೊಡ್ರಿ, ಇನ್ನು ಉಳ್ದು ಏನು ಅವ್ರಿಗೆ ಕ್ಲೀನಿಂಗ್ ಮಾಡೋಕೆ ಏನು ವ್ಯವಸ್ಥೆ ಕೊಡಬೇಕು, ಅವು ಡಂಪ್ ಮಾಡೋಕೆ ನಮಗೇನು ನಿಮ್ಮ ಗಾಡಿ ಟ್ಯಾಕ್ಟರ್ ಗೀಕ್ಟರ್ ಏನು ಸಲಹೆ ಸವ ಕೊಡ್ತೀರಿ ಅದನ್ನೆಲ್ಲ ಕೊಡ್ರಿ ಅಂತಂದು ಅಗದಿ ಸ್ಪಷ್ಟವಾಗಿ ಹೇಳ್ಯಾರ. ಈಗ ದಿನಂಪ್ರತಿ ಅದೇ ಕಾರ್ಯಕ್ರಮ ನಮ್ಮ ಮನೆ ಎದುರುಗಡೆ ನನ್ನ ನಂದಿನಿ ನಗರದಾಗನ ಐತದ, ಸತ್ಸಂಗ ಮಾಡ್ತಾರೆ ಪ್ರತಿ ರವಿವಾರಕ್ಕೊಮ್ಮೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಎಂಟು ಗಂಟೆಲಿಂದ ತಡಿ ಸರ, ಎಂಟು ಗಂಟೆಲಿಂದ ಒಂಬತ್ತು ಗಂಟೆಗೆ ಮಟ್ಟ ಮಕ್ಕಳದ್ದು ಹೇಳ್ತಾರೆ ಮಾಡ್ತಾರೆ. ಆಮೇಲೆ ಎರಡು ಗಂಟೆಲಿಂದ ಐದು ಗಂಟೆ ಮಟ್ಟ ದೊಡ್ಡದು ಮಾಡ್ತಾರೆ. ಈ ತೋಳನಕೆರೆದ ಸ್ವಲ್ಪ ನಮಗೆ ಮಕ್ಕಳಿಗೆ ಆಟಿಕೆ ಸಾಮಾನ ಇಲ್ಲೆಲ್ಲ ಇವನ್ನ ಇಲ್ಲ ಡೈನಾಸೂರ, ಮೊಸಳೆ ಚಿತ್ರ ಇಂಥವೆಲ್ಲ ಚಲೋ ಚಲೋ ಬಿಡಿಸ್ಬೇಕು, ಮಕ್ಕಳು ಅದ್ರ ಮೇಲೆ ಆಟ ಆಡುವಂಗೆ ವ್ಯವಸ್ಥೆ ಮಾಡ್ಬೇಕ್ರಿ.
ಸರ್, ರಾಜ್ಯದ ಎರಡನೇ ದೊಡ್ಡ ನಗರ ಹುಬ್ಳಿ ಧಾರವಾಡ, ಹೌದಾ? ಉತ್ತರ Karnataka ದ ಹೆಬ್ಬಾಗಿಲು ಹುಬ್ಳಿ ಅಂತ ನಾವು ಹೇಳ್ತೀವಿ. ಸೊ ಹಾಗಾಗಿ ಈಗ ಮೊದಲಿನ ಹುಬ್ಳಿಗೂ ಈಗಿನ ಹುಬ್ಳಿಗೂ ಅಜಗಜಾಂತರ ವ್ಯತ್ಯಾಸ ಆಗಿದೆ, ಅದೆಲ್ಲ ನಾವು ನೋಡ್ತಾ ಇದ್ದೀವಿ. ಮುಖ್ಯವಾಗಿ ಯಾವೆಲ್ಲ ಹುಬ್ಳಿ ಧಾರವಾಡದ ಕೆರೆಗಳಿದಾವೆ ಅವಕ್ಕೆಲ್ಲ ಇದು ಈ ಫಿನಿಶಿಂಗ್ ಕಟ್ಟಿದ್ದಾರೆ, ನಾವೇನಂತೀವಿ ಇದು ಕಂಪೌಂಡ್. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಭಯಂಕರ ಅತಿಕ್ರಮಣ ಜಾಗ ಆಗಿತ್ತು. ಗ್ಲಾಸಸ್ ಆಗಿರ್ಬೋದು, ನಮ್ಮ ಉಣ್ಕಲ್ ಕೆರೆ ಆಗಿರ್ಬೋದು, ಅಥವಾ ನಮ್ಗೆ ಇದು ಇದು ಏನೋ ತೋಳನಕೆರೆ. ಸೊ ಅದು ಅದು ನಾವು ಅದು ಯಾರು ಸಂಬಂಧಪಟ್ಟ ಅಧಿಕಾರಿ ಆಗಿರ್ಬೋದು, ಜನಪ್ರತಿನಿಧಿ ಆಗಿರ್ಬೋದು, ಅವರಿಗೆ ನಮ್ಮ ಒಂದು ಅಭಿನಂದನೆ ತಿಳಿಸೋಕೆ ನಾವು ಇಷ್ಟಪಡ್ತೀವಿ ಈ ಸಂದರ್ಭದಲ್ಲಿ. ಅದರ ಆಚೆ ಈ ಕೆರೆಗಳ ಅಭಿವೃದ್ಧಿಗೆ ಸಾವಿರಾರು ನೂರಾರು ಕೋಟಿ ಖರ್ಚು ಮಾಡ್ಯಾರ. ಅದ್ರ ಜೊತೆಗೆ ನೀರಿಂದು ಸಿಕ್ಕಾಪಟ್ಟೆ ಹೊಲಸಿದೆ ಅದು. ಸೊ ಅದಕ್ಕೇನಾರು ಅದನ್ನು ರೀಫಿಲ್ಟರ್ ಮಾಡೋಕ್ಕೆ, ಸೊ ಹಾಗಾಗಿ ಈಗೆಲ್ಲ ಏನೋ ಬೋಟಿಂಗ್ ಎಲ್ಲ ಚಾಲೂ ಮಾಡಿದ್ದಾರೆ. ಸೊ ಹಾಗಾಗಿ ಅಲ್ಲಿ ಮಕ್ಕಳು ಒಂದು ವೇಳೆ ಅದ್ರೊಳಗೆ ನೀರು ಗೀರು ಕುಡಿದ್ರೆ ಅದು ಇಮಿಡಿಯೇಟ್ಲಿ ಅದು ಯಾವುದೋ ರೋಗಕ್ಕೆ ತುತ್ತಾಗೋ ಚಾನ್ಸಸ್ ಇದೆ. ಅದನ್ನ ಅದನ್ನು ಇಷ್ಟೆಲ್ಲ ಖರ್ಚು ಮಾಡ್ಯಾರ, ಅದಕ್ಕಿನ್ನೂ ಜಾಸ್ತಿ ಏನಾಗಲ್ಲ. ಸೊ ಅದನ್ನೆಲ್ಲ ರೀ ನೀರು ರೀಫಿಲ್ಟರ್ ಆಗಿ, ಸೊ ಅದಕ್ಕೊಂದು ಡೈವರ್ಷನ್ ಬೇರೆ ಕಡೆ ಕೊಟ್ಟು, ಇದಾಗಿರ್ಬೋದು ಉಣ್ಕಲ್ ಕೆರೆ ಆಗಿರ್ಬೋದು. ಸೊ ಅಂಥ ಕೆರೆಗಳು ನಮ್ಮ ಅವು ಜೀವಂತವಾಗಿ ಉಳಿಬೇಕು, ಮುಂದಿನ ಜನಾಂಗಕ್ಕೆ ಮುಂದಿನ ಭವಿಷ್ಯಕ್ಕೆ ಇಂಥ ಕೆರೆಗಳು ಇದ್ದು ಅನ್ನೋದಕ್ಕೆ ಅವು ಒಂದು ಉತ್ತಮ ಉದಾಹರಣೆ ಆಗ್ಬೇಕಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದು ಅದ್ರ ಜೊತೆಗೆ ಈ ತೋಳನಕೆರೆ ಎಲ್ಲ ಇಷ್ಟೆಲ್ಲ ಖರ್ಚು ಮಾಡಿದ್ದಾರೆ, ಸಾರ್ವಜನಿಕರು ಕೂಡ ಅದ್ರ ಬಗ್ಗೆ ಅವೇರ್ನೆಸ್ ಇರಬೇಕು. ಅಲ್ಲೆಲ್ಲೆಲ್ಲೆಲ್ಲ ಡಸ್ಟ್ಬಿನ್ ಮಾಡಿದ್ದಾರೆ. ಸೊ ಹಾಗಾಗಿ ಏನು ಕಸ ಕಂಟಿಗಳಿದ್ರು ಆ ಡಸ್ಟ್ಬಿನ್ನಲ್ಲಿ ಚೆಲ್ಲುವಂಥ ವ್ಯವಸ್ಥೆ ಮಾಡಬೇಕು. ನಾವೆಲ್ಲ ಬೆಳಗ್ಗೆ ನಾವೆಲ್ಲ ವಾಕಿಂಗ್ ಮಾಡಿ ನೋಡ್ತಾ ಇರ್ತೀವಿ, ಎಲ್ಲಿ ಬೇಕಲ್ಲಿ ಕಾಲು ಕಾಲಾಗಿ ಚೆಲ್ಲಿರ್ತಾರೆ, ಅಥವಾ ಇನ್ನೆಲ್ಲೋ ಅಲ್ಲಿ ಕುಂತಲ್ಲಿ ಊಟ ಮಾಡೋ ವ್ಯವಸ್ಥೆ ಇದೆ, ಅಲ್ಲೆಲ್ಲ ಚೆಲ್ಲಿರ್ತಾರೆ. ಈ ಒಂದು ಪಬ್ಲಿಕ್ಕಿಗೆ ಕೂಡ ಒಂದು ಅವೇರ್ನೆಸ್ ಇರಬೇಕು. ಅಂದಾಗ ಮಾತ್ರ ನಮ್ಮ ಗಾರ್ಡನ್ ಆಗಿರ್ಬೋದು, ನಮ್ಮ ಕೆರೆಗಳಾಗಿರ್ಬೋದು, ಅವೆಲ್ಲ ಉದ್ಧಾರ ಆಗ್ತವೆ. ಇನ್ನೂ ಚೆನ್ನಾಗಿ ನಮ್ಮ ಹುಬ್ಬಳ್ಳಿ ಧಾರವಾಡ ಎರಡನೇ ದೊಡ್ಡ ನಗರ, ಎರಡನೇ ರಾಜಧಾನಿ ಅಂತ ಹೇಳೋಕ್ಕೆ ಅದು ಅನುಕೂಲ ಆಗುತ್ತೆ ಅಂತ.
ಸರ್, ಈಗ Hubballi smart Hubballi Dharwad smart city ಆಗೈತಿ. ಸೊ ಇಲ್ಲಿ ಕಾಮಗಾರಿ ಬಗ್ಗೆ ಯಾವ ಥರ ಪ್ರಗತಿಯಲ್ಲಿದೆ ಸರ್?
ಸ್ಮಾರ್ಟ್ ಸಿಟಿ ಬಗ್ಗೆ ಹೇಳೋದಂದ್ರೆ ಸ್ಮಾರ್ಟ್ ಸಿಟಿ ಪ್ರಾಜೆಕ್ಟ್ ಒಳಗೆ ಕೆಲಸ ಮಾಡ್ತಾ ಇದ್ದಾರೆ, ಬಟ್ ಅದು ಸ್ಮಾರ್ಟ್ ಆಗ್ತಾ ಇಲ್ಲ.
ಕಾರಣ ಸರ್?
ಕಾರಣ ಅಂದರೆ ಅದಕ್ಕೆ ಏನೋ ಕೆಲವು ಒಳಗಿನ ಕಾರಣ ಇರ್ಬೋದು. ಹಾಂ, ಈಗ ಇಲ್ಲೇ ತೋಳನಕೆರೆಯಲ್ಲಿ smart city under project develop ಮಾಡೋದು, ಇಲ್ಲಿ ಟಾಯ್ಲೆಟ್ ನೋಡ್ರಿ ನೀವು, ಅವು ಸ್ಮಾರ್ಟ್ ಅಲ್ಲ. ಹಾಂ, ಅವೆಲ್ಲ ಮುನ್ಸಿಪಾಲ್ಟಿ ಆ ಟೈಪ್ ಮಾಡ್ಯಾರ. ಬಟ್ ಹೆಂಗಾರೆ ಇಂಟರ್ನ್ಯಾಷನಲ್ ಲೆವೆಲ್ ಆಗ್ಬೇಕದು ಸ್ಮಾರ್ಟ್ ಸಿಟಿ ಅಂದ್ರೆ ಏನ್ರಿ. ಆ ಟೈಪ್ ಕೆಲಸ ಆಗ್ತಾ ಇಲ್ಲ. ಕಳಪೆ ಕಾಮಗಾರಿ, ಮೇಂಟೆನೆನ್ಸ್ ಇಲ್ಲ ಏನ್ರಿ. ರೇಟ್ ಸ್ಯಾಂಕ್ಷನ್ ಮಾಡೋದು, ರೊಕ್ಕ ತಿನ್ನೋದು, ಕುಂತ್ಬಿಡೋದು ಏನ್ರಿ. ಸಿಸ್ಟಮೆಟಿಕ್ ಇಲ್ಲ. ಇದು ನಮ್ಮ ವಿಚಾರ ಸರ್.
ಎಲ್ಲರೂ ಕೇಳ್ಬೇಕು ಸರ್, ಕೇಳಿದ್ರೆ ಎಚ್ಚೆತ್ತು ಕೊಡ್ತಾರೆ.
ಈ ಈ ಮಾತು ಬಗ್ಗೆ ಹೇಳ್ತೇವೆ ನಾವು. ಈ ತೋಳನಕೆರೆ ಈ ಕೆಲಸ ಮಾಡುವಾಗ, ಕಾಮಗಾರಿ ನಡೆದಾಗ ಎಷ್ಟೋ ಸಲ ನಾವು ಇಂಜಿನಿಯರ್, ನಾನು ಇಲ್ಲೆಲ್ಲ ಎಷ್ಟೋ ಮಂದಿ ಇಂಜಿನಿಯರ್ಸ್ ಇದ್ದಾರೆ, ಎಲ್ಲ ಇದ್ದಾರೆ ಅಂದರೆ ಎಲ್ಲರೂ ನಾವು ಕೆಲಸ ಬಂದ್ ಮಾಡಿಸಿದ್ವಿ. ಸಿಸ್ಟಮೆಟಿಕ್ ಆಗ್ತಾ ಇಲ್ಲ, ಅದು ಕಾಮಗಾರಿ ಸರಿ ಆಗ್ತಾ ಇಲ್ಲ, ಅದು ಅದಕ್ಕೆ ಕ್ಯೂರಿಂಗ್ ಆಗ್ತಾ ಇಲ್ಲ, ಅದು ಮೊದಲ ಕೆಲಸ ಮಾಡೋದು ಮೊದಲು ಪೇವರ್ಸ್ ಹಾಕ್ಬಿಟ್ರಿಲ್ಲ, ಮತ್ತೆ ತೆಗೆದ್ರೆ ಏನು ರೀ. ಹೀಗೆಲ್ಲ ಒಂದು ಒಂದು ಸಿಸ್ಟಮೆಟಿಕ್ ಕೆಲಸ ಆಗ್ತಾ ಇಲ್ಲ ಅಂತ ನಾವು ಕೆಲಸ ಬಂದ್ ಮಾಡಿಸಿದ್ವಿ.
ಡಬಲ್ ಬಸ್ ಕೆಲಸ.
ಯಾರೂ ಕೇರ್ ಮಾಡಲಿಲ್ಲ. ಪೇಪರ್ದಾಗ ಕೊಟ್ವಿ, ಹ್ಯಾಂಡ್ ಬಿಲ್ ಹಂಚಿದ್ವಿ, ನಥಿಂಗ್. ಹಿಂಗಾಗಿ ಏನು ಎಲ್ಲ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಅದು ಅಲ್ಲಿ ಕೆಲಸ ಮಾಡುವಾಗ, ಆ ಗೋಡೆ ಕಟ್ಟುವಾಗ ಏನ್ರಿ ಏನೂ ಇಲ್ಲ,
ಕೇಳ್ಬೇಕು ಸರ್, ಎಲ್ಲರೂ ಕೇಳಿದ್ರೇ ಅದಕ್ಕೊಂದು ಉತ್ತರ ಕೊಡೋಕೆ ಅವ್ರಿಗೆ ಇರ್ತೈತಿ. ನಾವು ಕೇಳಂಗಿಲ್ಲ ಅಂದ್ರೆ ಅವ್ರು ಕೊಡೋದೇ ಇಲ್ಲ. ಮತ್ತು ನಾವು ನಿಲ್ಬೇಕು ಅದಕ್ಕೆ ರೆಡಿಯಾಗಿ. ಯಾವುದೇ ಸಮಸ್ಯೆ ಇದ್ರೂ ಎಲ್ಲರೂ ಸಾರ್ವಜನಿಕರು ನಿಂತಾಗನ ಅವ್ರು ಕೆಲಸ ಮಾಡ್ತಾರೆ. ನಾವು ಕೇಳಿಲ್ಲ, ನಮ್ಮ ಕಾರ್ಪೊರೇಟರ್ನ ಕೇಳಂಗಿಲ್ಲ ನಾವು. ಇದಕ್ಕೆ ಸಂಬಂಧಪಟ್ಟ ಈ ಏರಿಯಾದ ಕಾರ್ಪೊರೇಟ್ರ್ ಇದು ಯಾಕೆ ಮಾಡಿಲ್ಲ ಅಂತ ನಾವು ಹೋಗಿ ಕೇಳಿದ್ರೆ ಅವ್ರು ಮಾಡ್ತಾರೆ, ನಾವು ಕೇಳೋದೇ ಇಲ್ಲ. ಅವರು ಬಂದು ಆರ್ಚ್ ಬಂದ್ರೆ ಅಂದ್ರೆ ಮುಗೀತು, ತಮ್ಮ ಮನೆ ತಾವು ಕುಂದಿರ್ತಾರೆ, ನಮ್ಮ ಮನೆ ನಾವು ಕುಂದಿರ್ತೀವಿ. ಬಂದು ಹೇಳ್ತೀವಿ ಇದನ್ನೆಲ್ಲ ಎಷ್ಟು ಎಷ್ಟೋ ಸರಿ ಹೇಳಿದ್ದೀವಿ, ಬಟ್ ಇದು ಯಾವುದು ಕಾರ್ಯರೂಪಕ್ಕೆ ಬರ್ತಾ ಇಲ್ಲ.
ಯಾರು ಸ್ಪಂದನೆ ಮಾಡಂಗಿಲ್ಲ.
ಯಾರೂ ಸ್ಪಂದನೆ ಮಾಡೋಂಗಿಲ್ಲ. ಆಯಿತು ನಾವು ಮಾಡ್ತೀವಿ ಅಂತ ಹೇಳ್ತಾರೆ. ಯಾ ಬೆಲ್ಲ ಸರ್ ಇರ್ಬೋದು, ರಗಡ್ ಸರ್ ಇಲ್ಲಿ ಮಾಡಿದ್ದಾರೆ, ಫಂಕ್ಷನ್ ಮಾಡಿದ್ರೆ ಅವಾಗ ಎಲ್ಲ ಹೇಳಿವಿ ನಾವು ಇಲ್ಲಿ ಸಮಸ್ಯೆಗಳು ಭಾಳ ಅದಾವ ಅಂತೇಳಿ. ಒಟ್ಟು ಅದು ಹ್ಞೂ ಅಂತಾರೆ. ಇದು ನೋಡಿ ಹತ್ತು ವರ್ಷದಿಂದ ಹಿಂಗೆ ಕೊಳಿತಾ ಬಿದ್ದೈತಿ ಇದು ನೀರು. ಇದಕ್ಕೊಂದು ಏನಾರು ಒಂದು ವ್ಯವಸ್ಥೆ ಮಾಡ್ಬೋದಲ್ಲ. ಎಂತೆಂಥವು ನಾವು ಫಿಲ್ಟರ್ ಮಾಡಿ ಕುಡಿಯೋ ನೀರು ಮಾಡ್ತಾರೆ. ಮತ್ತು ಇದು ಏನೊಂದು ಸಣ್ಣದೊಂದು ಕೆರೆ ಇದೆ, ಈ ಕೆರೆ ನೀರು ಒಂದು ಅಭಿವೃದ್ಧಿ ಮಾಡೋಕ್ಕಾಗಿಲ್ಲ ಅಂದ್ರೆ ನಾವು ಏನು ಹೇಳೋದು ಅವ್ರಿಗೆ, ಎಷ್ಟು ಸರಿ ಅಂತ ಹೇಳೋದು. ಅದಕ್ಕೆ ಅವರು ಇದ್ರ ಬಗ್ಗೆ ಕಾಳಜಿ ತೊಗೋಬೇಕ್ರಿ. ಆರಿಶ್ ಬಂದು ಮನೆಗೆ ಕುಂತ್ರಲ್ಲ, ಅವರು ಇದ್ರ ಬಗ್ಗೆ ಕಾಳಜಿ ತೊಗೊಂಡು ಇಲ್ಲಿ ಏನು ಸಮಸ್ಯೆಗಳದಾವು, ಎಷ್ಟು ಇದ್ರ ಇದ್ರ ವಾಸನೆ ಕುಡಿದ್ರೆ ಎಷ್ಟೋ ರೋಗ ಬರ್ತದೆ ಸರ್. ಇಲ್ಲಿ ಅಡ್ಡಾಡೋರಿಗೆ ಎಷ್ಟೋ ಅಸ್ತಮಾ ಇದ್ದವ್ರಿಗೆ ಇದು ಭಾಳ ಪ್ರಾಬ್ಲಮ್ ಐತೆ. ಆದ್ರೂ ಮತ್ತೆ ಅನಿವಾರ್ಯ, ಈ ಕೆರೆ ಬಿಟ್ಟರೆ ನಮ್ಗೆ ದೂರ ಹೋಗೋಕೆ ಆಗೋದಿಲ್ಲ. ಉಣಕಲ್ ಕೆರೆ ಭಾಳ ದೂರ ಐತೆ. ಹಾಗಾಗಿ ನಾವು ಏನಾದರೂ ಇಲ್ಲೇ ಮಾಡ್ತಾ ಇದ್ದೀವಿ. ಅದಕ್ಕೆ ಇದ್ರ ಮಾಡೋಕೆ ಸಂಬಂಧಪಟ್ಟವರು ಅದಕ್ಕೆ ಆ್ಯಕ್ಷನ್ ತೊಗೋಬೇಕಂತೇಳಿ ನಾವು ಹೇಳ್ತೀವಿ ಸರ್.
ಸರ್, ಈ ಕೆ ತೋಳನಕೆರೆ ಒಳಗಡೆ ಈಗ ಅವ ದುಡ್ಡು ತಗೊಂಡು ಒಳಗೆ ಬಿಡ್ತಾ ಇದಾರೆ ಸಾಯಂಕಾಲ ಆದ ತಕ್ಷಣ.
ಹೌದು ಹೌದು ಹೌದು.
ಅಲ್ಲ, ಅಮೌಂಟ್ ಬರ್ತಾ ಇದೆ, ಅಮೌಂಟ್ ತಗೊಂಡು ಇಲ್ಲೆಲ್ಲ ಮೇಂಟೈನ್ ಮಾಡ್ಬೋದಲ್ಲ ಸರ್? ಅದ್ರಲ್ಲಿ ಈಗ ನೀವೆಲ್ಲ ಹೇಳಿದ್ರಲ್ಲ, ಮೇಂಟೆನೆನ್ಸ್ ಮಾಡ್ಬೋದಾ?
ಮೇಂಟೈನ್ ಅಲ್ಲ, ಮೇಂಟೆನೆನ್ಸ್ ಮಾಡ್ಬೋದು, ಇವ್ರು ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಇದು ನೋಡಿ, ಚೇಂಬರ್ ಕಲೆಕ್ಷನ್ ಅಲ್ಲಿಂದ ಹೊರಗಿನಿಂದ ಭಾಳ ದೂ ಭಾಳಷ್ಟ್ಲಿಂದ ಒಂದು ಹತ್ತು ವರ್ಷದಿಂದ ಬರ್ತಾ ಇದೆ. ಈ ಎರಡು ಮೂರು ಸಲ ನಾವು ಕಂಪ್ಲೇಂಟ್ ಕೊಟ್ಟು ಕಾರ್ಪೊರೇಷನ್ ಕಂಪ್ಲೇಂಟ್ ಅವ್ರು ಹೇಳಿದ್ವಿ. ಆದ್ರೆ ಒಂದು ಎರಡು ಸಲ ಮಾಡೋಗಿದ್ದಾರೆ. ಆದ್ರೆ ಕೆಟ್ಟ ವಾಸನೆ ಆ ಕಡೆಯಿಂದ ಬರ್ತಾ ಇದೆ. ಯಾಕಂದ್ರೆ ಚೇಂಬರ್ ಕಲೆಕ್ಷನ್ ಸಿಕ್ಕಾಪಟ್ಟೆ ಬರ್ತಾ ಇದೆ. ಆ ಫಿಲ್ಟರ್ ಹಾಕ್ಸಿದಾರೆ, ಫಿಲ್ಟರ್ ಏನು ವರ್ಕ್ ಮಾಡ್ತಾ ಇಲ್ಲ. ಅದು ಅದು ಎಷ್ಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ರು ಅದು ವ್ಯರ್ಥ, ಏನು ಉಪಯೋಗ ಇಲ್ಲ.
ಅದೇ ಅದೇ ಅದನ್ನ ಹೇಳ್ತಾ ಇರೋದು ಏನಂತಂದರೆ, ಅದು ಐಡೆಂಟಿಫಿಕೇಷನ್ ಆಗ್ತಿರ್ಬೇಕು, ಅಲ್ಲೆಲ್ಲೆಲ್ಲೆಲ್ಲ ಸರ್ವೆ ಮಾಡ್ತಿರ್ಬೇಕು, ಎಲ್ಲಿ ಏನೈತಿ, ಏನು ಸಮಸ್ಯೆ ಐತಿ. ಸೊ ನಾವು ದುಡ್ಡು ತೊಗೊಂಡೇವಪ್ಪ ಅಂತಂತಂದರೆ ಸೊ ಅದ್ರ ಬಗ್ಗೆ ನಮ್ಗೆ ಈ ತೋಳಿನಕೆರೆ ಆಗಿರ್ಬೋದು, ಆ ಗಾರ್ಡನ್ ಬಗ್ಗೆ ಆಗಿರ್ಬೋದು, ಅದ್ರ ಬಗ್ಗೆ ಕೇರು ಕೂಡ ಇರಬೇಕು. ಬರೀ ಅದನ್ನ ಕ್ಲೀನ್ ಮೇಂಟೆನೆನ್ಸ್ ಇರಬೇಕು, ಪ್ರತಿ ಸಲ ಸರ್ವೆ ಮಾಡ್ತಿರ್ಬೇಕು. ಅಥವಾ ಸುಮ್ಮನೆ ಒಂದ್ಸಲ ಒಂದ್ಸಲ ಅವರೇ ಒಂದು ವಾರಕ್ಕೆ ಒಂದ್ಸಲ, ಹದಿನೈದು ದಿನಕ್ಕೆ ಒಂದ್ಸಲ ಒಂದು ಸಲ ರೌಂಡ್ ಹಾಕ್ಬಿಟ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲೆಲ್ಲಿ ಏನೇನು ಇದು ಸಮಸ್ಯೆ ಇದೆ. ಸೊ ಅದು ಮತ್ತೆ ಪಬ್ಲಿಕ್ ಹೋಗಿ ನಾವು ಕೇಳುವ ಕೇಳುವ ಮಟ್ಟಕ್ಕೆ ಅದು ಯಾವುದೋ ಏನಂತಾರಲ್ಲ, ಪ್ರತಿಯೊಂದು ಹೋರಾಟದಿಂದ ಪಡೆಯೋದಲ್ಲ. ಈಗ ನಾವು ಓಟ್ ಹಾಕಿವಂತಂದ್ರೆ ಆ ಓಟಿಗೆ ಅದ್ರ ಶಕ್ತಿ ಇದೆ. ಸೊ ಆಗ ನಾವು ಆರಿಸಿ ಕಳಿಸಿರ್ತೀವಿ. ಅದು ಅದು ಅಭಿವೃದ್ಧಿ ಮಾಡೋದು ಅಥವಾ ಸರ್ವೆ ಮಾಡೋದು, ಆಮೇಲೆ ಅದು ಎಲ್ಲಿ ವ್ಯವಸ್ಥೆಯನ್ನು ಸರಿಯಾಗಿ ಮಾಡೋದು, ಅದು ಜನಪ್ರತಿನಿಧಿಗಳಾಗಿರ್ಬೋದು, ಅಧಿಕಾರಿಗಳ ಅವರ ಕೆಲಸ, ಅದು ಅವ್ರು ಮಾಡ್ಬೇಕು. ಅದು ಮಾಡದೇ ಇದ್ದಾಗ ನಾವು ಹೋಗಿ ಅದನ್ನು ಕೇಳಬೇಕಾಗಿತ್ತು. ಆ ಕೇಳೋ ನಾವು ಹೋಗಿ ಎಲ್ಲಿ ಮಟ್ಟ ಅವ್ರಿಗೆ ಕೇಳುವ ಮಟ್ಟಕ್ಕೆ ಅವ್ರು ಹೋಗ್ಬಾರ್ದಂತ ನನ್ನ ಅನಿಸಿಕೆ.